ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ ತಿಂಗಳಿನ ಮೀನರಾಶಿ ಮತ್ತು ತುಲಾ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಸ್ನೇಹಿತರೆ, ನನಗೆ ಒಂದು ಕಾಮೆಂಟ್ ಬಂದಿತ್ತು. ಏನಂತ ಕಾಮೆಂಟ್ ಬಂದಿತ್ತು ಅಂದರೆ, ಇವರ ಭವಿಷ್ಯನೇ ಇವರಿಗೆ ಗೊತ್ತಿರೋದಿಲ್ಲ, ಬೇರೆಯವರಿಗೆಲ್ಲ ಫೂಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಒಂದು ಕಾಮೆಂಟ್ನ ನಾನು ನೋಡಿದೆ. ಸ್ನೇಹಿತರೆ, ನನ್ನ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಕೊಳ್ತಾ ಬನ್ನಿ. ಪ್ರತಿ ವಿಡಿಯೋದಲ್ಲೂ ಕೂಡ ನಾನೊಂದೊಂದು ಕಿವಿ ಮಾತುಗಳನ್ನು ನಾನು ಹೇಳ್ತಾನೇ ಬರ್ತಾ ಇದ್ದೇನೆ. ದಶಾಭುಕ್ತಿ ತುಂಬ ಇಂಪಾರ್ಟೆಂಟು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಯಾವ ಜ್ಯೋತಿಷಿನೂ ಕೂಡ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ತಕ್ಕಂತೆ ನಾವೇ ಪ್ರಯತ್ನಪೂರ್ವಕವಾಗಿ ಪರಿಹಾರಗಳನ್ನು ಸ್ವತಃ ಮಾಡ್ಕೊಳ್ತಾ ಹೋಗಬೇಕು. ನಾವು ಹೇಗೆ ನಮ್ಮ ಒಂದು ಊಟವನ್ನು ನಾವೇ ನಮ್ಮ ಕೈಯಿಂದ ನಾವು ಊಟ ಮಾಡ್ತೀವೋ, ಅದೇ ತರಹನ ನಮಗೆ ಏನು ಪ್ರಾಬ್ಲಮ್ ಇದೆ, ಏನು ಕರ್ಮ ಇದೆ, ಅದನ್ನು ಕಡಿಮೆ ಮಾಡ್ಕೊಳೋದಕ್ಕೆ ನಾವು ಕೆಲವೊಂದು ಚಿಕ್ಕ ಚಿಕ್ಕ ಪರಿಹಾರಗಳು ಸಾಕಷ್ಟು ಇದ್ದಾವೆ. ಅಂತಹ ಪರಿಹಾರಗಳನ್ನು ನಾವು ಮಾಡ್ಕೊತಾ ಹೋದರೆ ಖಂಡಿತ ಆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಬಟ್ ಪೂರ್ತಿ ಕಳ್ಕೊಳೋದಕ್ಕಾಗಲ್ಲ ಕರ್ಮನ ಅಂತ ನಾನು ಸಾವಿರ ಸತಿ ಹೇಳ್ಕೊತ ಬರ್ತಾ ಇದ್ದೇನೆ. ಮತ್ತು ನನ್ನ ಜೀವನದಲ್ಲಿ ಏನು ಈ ಆಸ್ಟ್ರಾಲಜಿ ಫೀಲ್ಡಲ್ಲಿ ನಾನು ಬದುಕ್ತಾ ಇದ್ದೇನೆ, ಇಲ್ಲಿ ತನಕ ಒಬ್ಬ ವ್ಯಕ್ತಿಗೂ ಕೂಡ ನಾನು ಜಂಪ್ ಸ್ಟೋನ್ ಹಾಕ್ಕೊಳ್ಳಿ ಅಂತ ನಾನು ಹೇಳಿಲ್ಲ. ಅಂದರೆ ಉಂಗುರ ಹಾಕ್ಕೊಳ್ಳಿ, ನವರತ್ನ ಹಾಕ್ಕೊಳ್ಳಿ ಅಂತ ನಾನು ಇಲ್ಲಿ ತನಕ ಸಜೆಷನ್ ಕೊಟ್ಟಿಲ್ಲ. ಮತ್ತು ಹೋಮನು ಕೂಡ ನಾನು ಕಂಡಕ್ಟ್ ಮಾಡಿಸಿಲ್ಲ. ನಾನು ಹೇಳ್ತಕ್ಕಂತಹ ಪರಿಹಾರಗಳು, ಮಂತ್ರಗಳು ಅದನ್ನು ಹೇಳ್ಕೊತ ಮಾಡ್ಕೊಂಡು ಬಂದಿರೋರಿಗೆ ಗೊತ್ತಾಗಿರುತ್ತೆ. ಅವರು ಕೂಡ ನನಗೆ ರಿಪ್ಲೈ ಕೂಡ ಮಾಡಿದ್ದಾರೆ. ಫೋನ್ ಮಾಡಿ ನನಗೆ ಈಗ ಸ್ವಲ್ಪ ಮೈಂಡಲ್ಲಿ ನಮಗೆ ಪೀಸ್ ಅನ್ನೋದು ಸಿಗ್ತಾ ಇದೆ ಅಂತ ಮಾತ್ರ ಹೇಳಿದ್ದಾರೆ. ನಾನು ಕೊಡ್ತಕ್ಕಂತಹ ಪರಿಹಾರಗಳು ಕರ್ಮವನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಮಾತ್ರ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಒಬ್ಬ ಡಾಕ್ಟರ್ ಕೂಡ ತನ್ನ ವೃತ್ತಿಯನ್ನು ಮಾಡ್ತಾ ಇರ್ತಾರೆ, ರೋಗಿಗಳಿಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ. ಹಾಗಂತ ಡಾಕ್ಟ್ರಿಗೆ ಕಾಯಿಲೆ ಬರೋದಿಲ್ವಾ? ನೀವೇ ಯೋಚನೆ ಮಾಡಿ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಕರ್ಮ ಫಲಿತಾಂಶಗಳು ಇದ್ದೇ ಇರುತ್ತೆ. ಅವರು ಕೂಡ ನೋವು ಪಡಲೇಬೇಕು. ಜ್ಯೋತಿಷಿ ಆಗಿದ್ರೇನು, ಕಲೆಕ್ಟರ್ ಆಗಿದ್ರೇನು, ಡಾಕ್ಟರ್ ಆಗಿದ್ರೇನು, CM ಆಗಿದ್ರೇನು, PM ಆಗಿದ್ರೇನು, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಅವರು ಅನುಭವಿಸ್ತಾ ಹೋಗ್ತಾ ಇರಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಮೀನರಾಶಿಯವರಿಗೆ 2025 ಮೇ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋದಾದರೆ, ಈ ಮೀನರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಸಾಕಷ್ಟು ಉತ್ತಮವಾದ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಆರ್ಥಿಕ ವಿಚಾರದಲ್ಲೂ ಕೂಡ ತುಂಬ ಒಂದು ಉನ್ನತವಾಗಿರ್ತಕ್ಕಂತಹ ಸ್ಥಿತಿನೇ ಈ ತಿಂಗಳಿನಲ್ಲಿ ಕಾಣ್ತಾ ಇದೆ ಸ್ವಲ್ಪ. ಯಾಕೆಂದರೆ ಜನ್ಮರಾಶಿಯಲ್ಲಿ ಶುಕ್ರನ ಸಂಚಾರ ನಿಮಗೆ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಅಂದರೆ ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರುತ್ತೆ, ಮತ್ತು ಕುಟುಂಬದ ವಿಚಾರದಲ್ಲಿ ಕೂಡ ಚೆನ್ನಾಗಿರುತ್ತೆ. ಕುಟುಂಬದ ವ್ಯಕ್ತಿಗಳ ಜೊತೆ ತುಂಬ ಒಳ್ಳೆಯ ಒಡನಾಟ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಕಿರಿಕಿರಿಯನ್ನು ಅನುಭವಿಸಬೇಕಾಗಿರೋ ಪರಿಸ್ಥಿತಿ ಮೀನರಾಶಿಯವರಿಗೆ ಇರುತ್ತೆ. ಸ್ವಲ್ಪ ಉದ್ಯೋಗದ ಜೀವನದಲ್ಲಿ ಉದ್ಯೋಗ ಕಳ್ಕೊಂಡು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಹೇಗಿರುತ್ತೆ ಅಂದರೆ ಕಷ್ಟ ಜಾಸ್ತಿ, ಪ್ರತಿಫಲ ಕಡಿಮೆ ಅನ್ನೋ ಥರ ಇರುತ್ತೆ. ಸ್ವಲ್ಪ ಮೀನರಾಶಿಯವರು ಈ ಕೆಲಸದ ವಿಚಾರದಲ್ಲಿ ಸ್ವಲ್ಪ ನೋವನ್ನು ಪಡ್ತಾ ಇರ್ತಕ್ಕಂತಹ ಸ್ಥಿತಿಗತಿಗಳೇ ಕಾಣಿಸ್ತಾ ಇದೆ. ಆದರೆ ಈ ಒಂದು ಟೀಚಿಂಗ್ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಪ್ರೊಫೆಷನಲ್ ಇರ್ತಕ್ಕಂಥವ್ರಿಗೆ, ಅಂದರೆ ಈ ಟೀಚಿಂಗ್ ಪ್ರೊಫೆಷನ್ ಆಗಿರ್ಬೋದು, ಮತ್ತು ಆಮೇಲೆ ಈ ಹೋಟೆಲ್ ಉದ್ಯಮಿಗಳಾಗಿರ್ಬೋದು, ಮತ್ತು ಆಮೇಲೆ ದೇವತಾ ಕಾರ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಿಸ್ನೆಸ್ಗಳು ಏನಾದರೂ ಆಗಿರ್ಬೋದು, ಅಗರಬತ್ತಿ ವ್ಯಾಪಾರ, ಈ ಥರ ವ್ಯಾಪಾರಗಳು, ಹೂವಿನ ವ್ಯಾಪಾರ, ಈ ಥರ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆಲ್ಲನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆದರೆ ಕೆಲಸ ಮಾಡಬೇಕಾದ್ರೆ, ಅಂದರೆ ಕೆಲಸ ಏನು ಮಾಡ್ತಾ ಇದ್ದಾರಲ್ವ, ಬೇರೆ ಥರದ ಕೆಲಸಗಳು, ಪ್ರೈವೇಟ್ ಕಂಪ್ನಿಗಳಲ್ಲಿ ಈ ಇಂಜಿನಿಯರ್ಸ್ ಆಗಿರ್ಬೋದು, ಬೇರೆ ಬೇರೆ ತರಹದ ಕೆಲಸಗಳನ್ನು ಯಾರೆಲ್ಲ ಮಾಡ್ತಾ ಇರ್ತಾರೆ ಅವ್ರಿಗೆ ಸ್ವಲ್ಪ ಚಿಕ್ಕ ಪುಟ್ಟ ಶ್ರಮ ಜಾಸ್ತಿ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆದರೆ ವೃಥಾ ಪ್ರಯಾಣಗಳು ಕೂಡ ಕಂಡು ಬರ್ತಾ ಇದೆ. ಆರ್ಥಿಕ ಖರ್ಚುಗಳು ಕೂಡ ಜಾಸ್ತಿ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಅಂತಹ ಒಂದು ತೊಂದರೆಗಳೇನು ಕಾಣಿಸ್ತಾ ಇರೋದಿಲ್ಲ. ಸ್ವಲ್ಪ ಕೆಲಸದ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇರ್ತಾರೆ. ಆದರೂ ಕೂಡ ಮೇ 15ರ ನಂತರ ಕೆಲಸಗಳು ಆಗುವ ಸಾಧ್ಯತೆಗಳಿದೆ. ನೀವೇನಾದರೂ ಕೆಲಸ ಮಾಡ್ತಾ ಇದ್ರು, ಅಂದರೆ ಕೆಲಸಕ್ಕೆ ಹುಡುಕ್ತಾ ಇದ್ದರೆ ಅವ್ರಿಗೆ ಇದು ತುಂಬ ಉತ್ತಮವಾಗಿರ್ತಕ್ಕಂತಹ ಸ್ಥಿತಿ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಒಂದು ಮೀನರಾಶಿಯವರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ may month ಅಂತಲೇ ಹೇಳ್ಬೋದು. ಸೊ ಈ ಮೀನರಾಶಿಯವರು ಏನು ಮಾಡಬೇಕಂದ್ರೆ ಪ್ರತಿನಿತ್ಯ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನೀವು ಎಳ್ಳುಬತ್ತಿಯನ್ನು ಹಚ್ಚಿ ಮತ್ತು ಪ್ರತಿನಿತ್ಯನೂ ಕೂಡ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಮುಖ್ಯವಾಗಿ ದತ್ತಾತ್ರೇಯ ಸ್ವಾಮಿಗೆ ಗುರುವಾರ ದಿನದಂದು ರುದ್ರಾಭಿಷೇಕಗಳನ್ನು ಮಾಡಿಸ್ತಾ ಬಂದರೆ, ಮತ್ತು ಸಾಧ್ಯ ಆದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಮಂಗಳವಾರ ಮಂಗಳವಾರ ಸ್ವಲ್ಪ ಭೇಟಿ ಮಾಡಿಬಿಟ್ಟು ಒಂದು 108 ಪ್ರದಕ್ಷಿಣೆ ಅಥವಾ ನಿಮ್ಮ ಕೈಲಾದಷ್ಟು ಪ್ರದಕ್ಷಿಣೆ ಮಾಡ್ಕೊಂಡ್ಬಿಟ್ಟು ಅಲ್ಲೇನಾದರೂ ಒಂದು ಸಿಹಿಯನ್ನು ಕೊಟ್ಬಿಟ್ಟು ಬರೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ 2025 ಮೇ ತಿಂಗಳಿನಲ್ಲಿ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ಹೇಳಿದರೆ, ಈ ತುಲಾರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಅಂದರೆ ಈ ಒಂದು ತುಲಾರಾಶಿಯವರಿಗೆ ಮೇ 15ನೇ ತಾರೀಕಿನ ನಂತರ ಸ್ವಲ್ಪ ಸ್ಥಿತಿಗತಿಗಳು ಉತ್ತಮವಾಗಿರುತ್ತೆ. ಅಲ್ಲಿ ತನಕನೂ ಕೂಡ ಗಂಡ ಹೆಂಡತಿರಲ್ಲಿ ಸ್ವಲ್ಪ ತೊಂದರೆಗಳು, ಸ್ವಲ್ಪ ಅನಾವಶ್ಯಕ ಜಗಳಗಳು ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ಸ್ತ್ರೀಯರು ನಿಮಗೆ ಶತ್ರುತ್ವ ಉಂಟಾಗ್ತಕ್ಕಂಥದ್ದು, ಅಂದರೆ ಸ್ತ್ರೀಯರ ಜೊತೆನೇ ನಿಮಗೆ ಶತ್ರುತ್ವ ಬರ್ತಕ್ಕಂಥದ್ದು, ಅಥವಾ ಸ್ತ್ರೀಯರಿಗೆ ಸ್ತ್ರೀಯರೇ ಶತ್ರು ಅನ್ನೋ ಥರ ಸ್ತ್ರೀಯರಿಗೂ ಕೂಡ ಯಾರಾದರೂ ಅವರ ಒಂದು ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅತ್ತೆ ಆಗಿರ್ಬೋದು, ಈ ಥರ ಸ್ವಲ್ಪ ಶತ್ರುತ್ವ ಬರ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಕೂಡ ಇಲ್ಲಿ ಕಾಣ್ತಾ ಇರುತ್ತೆ. ಸ್ತ್ರೀಯರ ಜೊತೆ ಸ್ವಲ್ಪ ವಾಗ್ವಾದ ಮಾಡೋದಕ್ಕೆ ಹೋಗಬೇಡಿ. ಮೇ 15ರ ನಂತರ ನೀವು ಏನಾದರೂ ಕೆಲಸಕ್ಕೆ ಹುಡುಕ್ತಾ ಇದ್ದರೆ ಮೇ 15ನೇ ತಾರೀಕಿನ ನಂತರ ನಿಮಗೆ ಕೆಲಸಗಳು ಆಗುವ ಲಕ್ಷಣಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು.
ಮತ್ತು ಸ್ವಲ್ಪ ಬೆನ್ನಿನ ನೋವು ಮತ್ತು ಈ ಒಂದು ಯುರಿನರಿ ಪ್ರಾಬ್ಲಮ್ ಕೂಡ ಇಲ್ಲಿ ತೋರಿಸ್ತಾ ಇದೆ ಈ ವರ್ಷ, ಈ ಒಂದು ತಿಂಗಳಿನಲ್ಲಿ. ಸ್ವಲ್ಪ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಜಾಗೃತಿಯಾಗಿರೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಕೆಲಸ ಮಾಡುವ ಜಾಗದಲ್ಲಿ ಯಾವ ಥರ ಫಲಿತಾಂಶಗಳಿರುತ್ತೆ ಅಂದರೆ, ನೀವು ಏನಾದರೂ ಕೆಲಸ ಮಾಡ್ತಾ ಇದ್ದರೆ ಆ ಜಾಗದಲ್ಲಿ ಮೂಡಿಯಾಗಿರ್ತೀರ, ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ. ಆಮೇಲೆ ಸಡನ್ನಾಗಿ ಯಾರಾದರೂ ಮಾತಾಡಿದ ತಕ್ಷಣ, ಏನಾದರೂ ಹೇಳಿದ ತಕ್ಷಣ ನನಗೆ ಗೊತ್ತಿದೆ ಹೋಗು ಅಂತಕ್ಕಂತಹ ಒಂದು ಅಗ್ರೆಸಿವ್ ನೇಚರಲ್ಲಿ ಮಾತನಾಡ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಕೂಡ ಇಲ್ಲಿ ಕಂಡು ಬರ್ತಾ ಇರೋದೆ. ಆದರೆ ಗುರುಬಲ ಬರ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ತೀರ್ಥಕ್ಷೇತ್ರಗಳ ದರ್ಶನ, ಪ್ರಯಾಣಗಳು ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ತೀರಾ. ಸೊ ಈ ಥರ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಇರುತ್ತೆ. ಸೊ ಮಿಕ್ಕಿದೆಲ್ಲ ಕೆಲಸ ಮಾಡೋ ಜಾಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಅನ್ನೋದು ಕಾಣ್ತಾ ಇದೆ. ಗಂಡ ಹೆಂಡತಿರಲ್ಲೂ ಕೂಡ ಸ್ವಲ್ಪ ಸ್ಟ್ರೆಸ್ ಅನ್ನೋದು ಕಾಣ್ತಾ ಇದೆ. ರೈತರಿಗೂ ಕೂಡ ಮೇ 15ನೇ ತಾರೀಕಿನ ನಂತರ ಸ್ವಲ್ಪ ಉತ್ತಮವಾಗಿರುತ್ತೆ. ಅಲ್ಲಿ ತನಕನೂ ಕೂಡ ಅವ್ರಿಗೂ ಕೂಡ ಸ್ಟ್ರೆಸ್ ಅನ್ನೋದು ಕಾಣ್ತಾ ಇರುತ್ತೆ. ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಮಾನಸಿಕ ಚಂಚಲತ್ವ ಜಾಸ್ತಿ ಆಗ್ತಾ ಹೋಗ್ತಕ್ಕಂತಹ ಒಂದು ಸ್ಥಿತಿಗತಿಗಳು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇರುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಈ ಒಂದು ತಿಂಗಳಿನಲ್ಲಿ ತೀರ್ಥಕ್ಷೇತ್ರಗಳ ಒಂದು ಪ್ಲ್ಯಾನಿಂಗ್ ಕೂಡ ನೀವು ಮಾಡ್ಕೊಳೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಗೊಂದಲಮಯ ಸ್ಥಿತಿಗತಿಗಳು ಕಾಣ್ತಾ ಇದೆ ತುಲಾರಾಶಿಯವರಿಗೆ ಈ ತಿಂಗಳಿನಲ್ಲಿ ಅಂತಲೇ ಹೇಳ್ಬೋದು. ಈ ತುಲಾರಾಶಿಯವರು ಏನು ಮಾಡ್ಕೋಬೇಕಂದ್ರೆ, ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿನಿತ್ಯನೂ ಕೂಡ ಕಾಲಭೈರವೇಶ್ವರ ಆರಾಧನೆಯನ್ನು ಮಾಡ್ಕೊಳ್ತಾ ಬನ್ನಿ. ಸಾಧ್ಯ ಆದರೆ ನೀವು ತಪ್ಪದೆ ರುದ್ರಾಭಿಷೇಕವನ್ನು ದತ್ತಾತ್ರೇಯ ಸ್ವಾಮಿ ಅಥವಾ ದಕ್ಷಿಣಾಮೂರ್ತಿಗೆ ಮಾಡಿಸ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.